ನಮಸ್ಕಾರ ಸ್ನೇಹಿತರೆ, ಭಾರತ, ಭರತಖಂಡ, ಇಂಡಿಯಾ ಹೀಗೆ ನಾನಾ ರೀತಿ ಹೆಸರುಗಳಿಂದ ಕರೆಯಲ್ಪಡುವ ನಮ್ಮ ದೇಶ ಮತ್ತು ಇದರ ಇತಿಹಾಸ ತುಂಬಾನೇ ಹಳೆಯದು. ಆದ್ರೆ ನಾವು ತುಂಬಾ ಪುರಾತನ ಕಾಲಕ್ಕೆ ಹೋಗೋದು ಬೇಡ. ಕೇವಲ ಇನ್ನೂರು ವರ್ಷಗಳ ಹಿಂದೆ ನಮ್ಮ ಭಾರತದ ಜನರು ತಮಗಿರೋಷ್ಟರಲ್ಲಿ ಖುಷಿಯಿಂದ ಬದುಕ್ತಾ ಇದ್ರು. ದೊಡ್ಡ ಸೌಕರ್ಯಗಳಿಲ್ಲ, ಆದ್ರೆ ಕೈಯಲ್ಲಿ ಇದ್ದದ್ದರಲ್ಲೇ ಶಾಂತಿಯುತ ಜೀವನವನ್ನ ನಡೆಸ್ತಾ ಇದ್ರು. ದುಡ್ಡು ಕಡಿಮೆ ಇದ್ರೆ ಅದಕ್ಕೆ ಹೊಂದಿಕೊಳ್ತಾ ಇದ್ರು. ಏನನ್ನು ಸುಮ್ಮನೆ ಹಾಳು ಮಾಡ್ತಾ ಇರ್ಲಿಲ್ಲ. ಪ್ರಕೃತಿಯಲ್ಲಿ ಸಿಗುವ ಪ್ರತಿಯೊಂದನ್ನು ಸಂಪೂರ್ಣವಾಗಿ ಬಳಸ್ತಾ ಇದ್ರು. ಜನರ ನಡುವೆ ದೊಡ್ಡ ಜಗಳಗಳು ಇರ್ಲಿಲ್ಲ. ಬಂಧು ಬಳಗದವರು ಮತ್ತು ಸ್ನೇಹಿತರ ಜೊತೆಗೆ ಗಟ್ಟಿಯಾದ ಸಂಬಂಧಗಳಿದ್ವು. ದೂರ ಇದ್ರು ಕಷ್ಟ ಬಂದ್ರು ಕೆಲಸ ಮುಗಿಯೋವರೆಗೆ ಜೊತೆ ನಿಂತು ನಾವಿದ್ದೇವೆ ಅಂತ ಧೈರ್ಯ ಹೇಳ್ತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಕಪ್ಪು ಬಿಳುಪು ಟಿವಿ ನಮ್ಮ ದೇಶಕ್ಕೆ ಬಂತು. ಇಡೀ ಊರಿನಲ್ಲಿ ಕೆಲವೇ ಮನೆಗಳಲ್ಲಿ ಇಂತಹ ಟಿವಿ ಇರ್ತಾ ಇತ್ತು. ಅದರಲ್ಲೂ ರಾಮಾಯಣ ಧಾರಾವಾಹಿಯನ್ನ ನೋಡಲು ಊರಿನ ಜನರೆಲ್ಲ ಆ ಮನೆ ಮುಂದೆ ಸೇರ್ತಾ ಇದ್ರು. ಸಾಯಂಕಾಲ ಅತಿಥಿಗಳು ಮನೆಗೆ ಬಂದರೆ ಅವರನ್ನ ಖಾಲಿ ಹೊಟ್ಟೆಯಲ್ಲಿ ಕಳಿಸ್ತಾ ಇರ್ಲಿಲ್ಲ. ಹಸಿದವರಿಗೆ ಒಂದು ತುತ್ತು ಅನ್ನ ಕೊಡ್ತಾ ಇದ್ರು. ಅನುಕೂಲವಿದ್ದರೂ ಇನ್ನಷ್ಟು ಗೌರವವನ್ನ ಕೊಡ್ತಾ ಇದ್ರು. ಜನರಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸ ಇತ್ತು. ಈಗಿನ ಕಾಲಕ್ಕೂ ಹಿಂದಿನ ಕಾಲಕ್ಕೂ ಬಹಳ ವ್ಯತ್ಯಾಸ ಇದೆ. ಹಿಂದಿನ ಕಾಲದಲ್ಲಿ ಈಗಿನಂತೆ ಆತುರ ಇರ್ಲಿಲ್ಲ. ಅದಕ್ಕಾಗಿಯೇ ಹಳೆಯ ನೆನಪುಗಳನ್ನ ನಾವು ಇವತ್ತಿಗೂ ನೆನೆಸಿಕೊಳ್ತೀವಿ. ಇದರಿಂದ ಮನಸ್ಸಿಗೆ ಒಂದು ವಿಶೇಷ ಖುಷಿ ಸಿಗುತ್ತೆ. ವಿಂಟೇಜ್ ಕಾರ್, ವಿಂಟೇಜ್ ಫುಡ್, ಹಳೆಯ ಬಟ್ಟೆಗಳು, ಹಳೆಯ ಮನೆಗಳು, ಇಂತಹ ಹಳೆಯ ವಸ್ತುಗಳಿಂದ ನಾವು ಎಷ್ಟೋ ಸಿಹಿ ನೆನಪುಗಳನ್ನ ಮೆಲುಕು ಹಾಕಬಹುದು. ಆ ಫೋಟೋಗಳನ್ನ ನೋಡಿದಾಗ ನಮ್ಮ ಮನಸ್ಸು ತುಂಬಿ ಬರುತ್ತೆ. ಆ ಹಳೆ ಫೋಟೋಗಳು ನಮ್ಮನ್ನ ಅಚ್ಚರಿಗೊಳಿಸುತ್ತಲೇ ಇರುತ್ತೆ. ಅವು ಕಳೆದ ಇತಿಹಾಸವನ್ನ ನಮಗೆ ಒಂದು ಗುರುತಾಗಿ ನೀಡುತ್ತೆ. ಹೊಲದಲ್ಲಿ ತೂಗಾಡುವ ಬೆಳೆಗಳು, ಶಬ್ದವಿಲ್ಲದೆ ಹರಿಯುವ ನೀರು, ಮಕ್ಕಳ ಮುಖದಲ್ಲಿ ನಗು, ರೈತನ ಕೈಯಲ್ಲಿ ಕುಡುಗೋಲು, ಕತ್ತರಿಸಿದ ತೆನೆಗಳು, ನೀರು ಹೊತ್ತೊಯ್ಯುವವರು, ಜಗಳವಾಡುತ್ತಿರೋ ಮಕ್ಕಳು, ಗುಟ್ಟಾಗಿ ತಿನ್ನುತ್ತಿದ್ದ ಸೀಬೆಹಣ್ಣು, ಮಾವಿನಕಾಯಿಗಳು, ಹೀಗೆ ಹೇಳ್ತಾ ಹೋದ್ರೆ ನಿದ್ದೆ ಬಂದಂಗಾಗುತ್ತೆ. ಹಳೆಯ ನೆನಪುಗಳ ಖುಷಿನೇ ಹಾಗೆ. ತುಂಬಾ ಹಳೆಯ ಕಾಲವಲ್ಲ, ಸುಮಾರು ನಾಲ್ಕು ದಶಕಗಳ ಹಿಂದೆ, ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರ ಭಾರತದ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಒಂದು ಹಳೆ ನೆನಪುಗಳನ್ನ ಮತ್ತೆ ನೆನಪಿಸಿಕೊಳ್ಳಲು ತಯಾರಾಗಿರಿ. ಮೂರುವರೆ ನಾಲ್ಕು ದಶಕಗಳ ಹಿಂದೆ ಭಾರತದಲ್ಲಿ ಎಲ್ಲರಿಗೂ ಓದಲು ಬರೆಯಲು ಗೊತ್ತಿರಲಿಲ್ಲ. ಹೆಚ್ಚಿನ ಹಳ್ಳಿಯ ಜನರು ವ್ಯವಸಾಯ ಮತ್ತು ಹಸು ಸಾಕಣೆ ಮಾಡ್ತಾ ಇದ್ರು. ಮಣ್ಣಿನ ಮನೆಗಳು, ಗುಡಿಸಲುಗಳು, ಹಂಚಿನ ಮನೆಗಳು ಇಂಥವೇ ಇರ್ತಾ ಇದ್ವು. ಮನೆ ಚಿಕ್ಕದಾಗಿದ್ರು ಮನೆಯ ಸದಸ್ಯರು ಕಷ್ಟಪಡ್ತಾ ಇದ್ರು. ದೊಡ್ಡ ಕುಟುಂಬಗಳು ಆ ಚಿಕ್ಕ ಮನೆಯಲ್ಲಿ ಬೆಳೆದು ಮದುವೆಗಳು ಅಲ್ಲೇ ಆಗ್ತಾ ಇದ್ವು. ಮಣ್ಣು ಸಗಣಿಯಿಂದ ಸಾರಿಸಿದ ಮನೆಗೆ ಸುಣ್ಣದಲ್ಲಿ ರಂಗೋಲಿಯನ್ನ ಹಾಕಿದ್ರೆ ಅದರ ಅಂದಾನೆ ಬೇರೆ. ಊರುಗಳಲ್ಲಿ ಚಿಕ್ಕ ಅಂಗಡಿಗಳಿದ್ವು. ಟೀ ಅಂಗಡಿ, ಟೈಲರ್ ಅಂಗಡಿ, ಸೈಕಲ್ ರಿಪೇರಿ, ಪಾತ್ರೆ ಸರಿಪಡಿಸುವವನು, ಕಮ್ಮಾರ, ಕುಂಬಾರ, ಹೀಗೆ ತುಂಬಾ ಜನ ಕೆಲಸಗಾರರು ಇರ್ತಾ ಇದ್ರು. ಇದೆಲ್ಲದರ ಜೊತೆಗೆ ಸೈಕಲ್ ಅಥವಾ ಕೋಲಿಗೆ ಸಾಮಾನನ್ನ ಕಟ್ಟಿ ಬೀದಿ ಬೀದಿಗೆ ತಿರುಗಿ ಮಾರಾಟ ಮಾಡ್ತಾ ಇದ್ರು. ವಿದ್ಯುತ್ ಇತ್ತು, ಆದ್ರೆ ಕರೆಂಟ್ ಕಡಿತ ಜಾಸ್ತಿ ಇತ್ತು. ಹಾಗಾಗಿ ಮನೆಗಳಲ್ಲಿ ಪೆಟ್ರೋಮ್ಯಾಕ್ಸ್ ದೀಪವನ್ನ ಮತ್ತು ಸೀಮೆಎಣ್ಣೆ ದೀಪಗಳು ಕಡ್ಡಾಯವಾಗಿ ಬೇಕಾಗಿದ್ವು.
ಅದರಿಂದ ಬೇಗನೆ ಕೆಲಸಗಳನ್ನ ಮುಗಿಸಿಕೊಳ್ಳುತ್ತಿದ್ರು. ಎಂಬತ್ತರ ದಶಕದಲ್ಲಿ ಹೀಗಿತ್ತ ಅಂತ ಆಶ್ಚರ್ಯ ಪಡಬೇಡಿ. ಅನೇಕ ಹಳ್ಳಿಗಳಲ್ಲಿ ಇದಕ್ಕಿಂತ ಕಡಿಮೆ ಸೌಲಭ್ಯಗಳಿತ್ತು. ಇನ್ನು ದೂರದ ಹಳ್ಳಿಗಳಲ್ಲಿ ಕರೆಂಟ್ ಮತ್ತು ಕುಡಿಯುವ ನೀರು ಸಹ ಇರಲಿಲ್ಲ. ಸಾಮಾನ್ಯ ಪಂಚಾಯಿತಿಗಳಲ್ಲಿ ಬೀದಿ ದೀಪಗಳು ಉರಿತಾ ಇದ್ವು. ಆ ಬೆಳಕಿನಲ್ಲೇ ಅನೇಕರು ತಮ್ಮ ಕೆಲಸವನ್ನ ಮಾಡಿಕೊಳ್ತಾ ಇದ್ರು. ಅದರ ಕೆಳಗೆ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ಚೆನ್ನಾಗಿ ಓದುವ ಮಕ್ಕಳು ಅದೇ ಬೀದಿ ದೀಪದ ಕೆಳಗೆ ಓದ್ತಾ ಇದ್ರು. ಇದ್ರೆ ಒಂದು ಎತ್ತರದ ನೀರಿನ ಟ್ಯಾಂಕ್ ಕೂಡ ಇರ್ತಿತ್ತು. ಹೆಚ್ಚಿನ ರಸ್ತೆಗಳು ಮಣ್ಣಿನ ರಸ್ತೆಗಳು ಅಥವಾ ಜನ ನಡೆದಾಡಿ ರೂಪುಗೊಂಡ ಹಾದಿಗಳಾಗಿದ್ವು. ಈಗಿನ ಡಾಂಬರ್ ಅಥವಾ ಸಿಮೆಂಟ್ ರಸ್ತೆಗಳ ತರ ಇರಲಿಲ್ಲ. ಆ ಮಣ್ಣಿನ ರಸ್ತೆಗಳು ಮಳೆಗಾಲದಲ್ಲಿ ಕೆಸರು ಗುಂಡಿಗಳಾಗ್ತಾ ಇದ್ವು. ಅದರಿಂದ ತುಂಬಾ ಜನ ಜಾರಿ ಬೀಳ್ತಾ ಇದ್ರು. ಮಕ್ಕಳು ಕಾಲಿಗೆ ಮಣ್ಣಿನ ಶೂ ಬಂದಿದೆ ಅಂತ ಚೆನ್ನಾಗಿ ಆಡ್ತಾ ಇದ್ರು. ಯಾವ್ದಾದ್ರೂ ಕಾಲುವೆ ದಂಡೆ ಮೇಲೆ ಸೈಕಲ್ ಓಡಿಸಿದ್ರೆ ಚಕ್ರಗಳು ಮಣ್ಣಿನಲ್ಲಿ ಸಿಗಾಕೊಂಡು ದೊಡ್ಡ ಕಲ್ಲುಗಳ ಹಾಗೆ ಆಗ್ತಾ ಇತ್ತು. ಜೊತೆಗೆ ಊರಿನ ಹಳ್ಳಿ ಕಟ್ಟೆಯಲ್ಲಿ ನೂರಾರು ಜನ ಸೇರ್ಕೊಂಡು ತಮ್ಮ ಕಷ್ಟ ಸುಖಗಳನ್ನ ಹಂಚಿಕೊಳ್ತಾ ಇದ್ರು. ಆ ಸಮಯದಲ್ಲಿ ಯಾರಿಗೂ ಕೆಟ್ಟದು ಮಾಡುವ ಯೋಚನೆನೇ ಇರಲಿಲ್ಲ. ಊಟ ತಿಂಡಿ ಹೇಗಿತ್ತು ಅಂತ ಕೇಳಿದ್ರೆ ಸಂಪೂರ್ಣವಾಗಿ ದೇಸಿ ಅಡುಗೆಗಳು ಇದ್ವು. ಸ್ಥಳೀಯವಾಗಿ ಸಿಗುವ ಧಾನ್ಯಗಳು, ಬೆಳೆಗಳು, ತರಕಾರಿಗಳನ್ನೇ ಬಳಸ್ತಾ ಇದ್ರು. ಹಾಗಾಗಿ ಕಡಿಮೆ ತಿಂದ್ರೂ ಹೆಚ್ಚು ತಿಂದ ಆರೋಗ್ಯ ನಮಗೆ ಬರ್ತಾ ಇತ್ತು. ಚಿಕ್ಕ ಪುಟ್ಟ ಕಾಯಿಲೆಗಳಿಗೆ ಮನೆಯಲ್ಲೇ ಸಿಗುವ ಮಸಾಲೆ ಪದಾರ್ಥಗಳೇ ಔಷಧಿಯಾಗಿತ್ತು. ಹಳ್ಳಿಗಳಲ್ಲಿ ದೊಡ್ಡವರು, ದೇವಸ್ಥಾನದ ಪೂಜಾರಿ ಅಥವಾ ಶಾಲಾ ಶಿಕ್ಷಕರು ಮೂಲಿಕೆಗಳಿಂದ ಚಿಕಿತ್ಸೆಯನ್ನ ನೀಡ್ತಾ ಇದ್ರು. ಭತ್ತ ಕುಟ್ಟಲು ಒನಕೆ, ಹಿಟ್ಟು ರುಬ್ಬಲು ಬೀಸೋಕಲ್ಲು, ಅಡುಗೆ ಮಾಡಲು ಮಣ್ಣಿನ ಮಡಿಕೆಗಳು, ಸಾಮಾನು ಇಡಲು ಮಣ್ಣಿನ ಮತ್ತು ಹಿತ್ತಾಳೆಯ ಪಾತ್ರೆಗಳು ಇದ್ವು. ಇನ್ನು ಒಲೆ ಉರಿಸಲು ಸಗಣಿ ಒಣಗಿದ ಉಂಡೆಗಳು ಮತ್ತೆ ಒಣಗಿದ ಕಟ್ಟಿಗೆಗಳು ಇರ್ತಾ ಇತ್ತು. ಅಂದ್ರೆ ಪ್ರಕೃತಿಯಿಂದ ಸಿಗುವ ವಸ್ತುಗಳಿಂದಲೇ ನಮ್ಮ ಅಗತ್ಯವನ್ನ ಪೂರೈಸುತ್ತಿದ್ವಿ. ಆ ಸಮಯದಲ್ಲಿ ಯಾವುದನ್ನು ಕೂಡ ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಆ ದಿನಗಳಲ್ಲಿ ಪ್ರತಿಯೊಂದಕ್ಕೂ ಬಹಳ ಬೆಲೆ ಇತ್ತು. ಇನ್ನು ಚರಕದಿಂದ ನೂಲು ತೆಗೆಯೋದು, ಮಗ್ಗಗಳಲ್ಲಿ ಬಟ್ಟೆಗಳನ್ನ ತಯಾರಿಸೋದು, ಇಂಟರ್ನೆಟ್ ಇಲ್ಲದಿದ್ದರಿಂದ ಜನರಿಗೆ ಪ್ರಪಂಚದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಎಲ್ಲೋ ದೆಹಲಿಯಲ್ಲಿ ನಡೆದ ವಿಷಯಗಳನ್ನ ಊರಿಗೆ ಒಬ್ಬರು ಹೇಳಿದರೆ ಅವರನ್ನ ದೊಡ್ಡ ಬುದ್ಧಿವಂತ ಅಂತ ಗೌರವಿಸುತ್ತಿದ್ರು. ಒಂದು ಮಾತು ಹೇಳಲೇಬೇಕು, ಜನರು ಒಂದು ಪದ್ಧತಿಯಂತೆ ಬದುಕುತ್ತಿದ್ರು. ಸ್ವಲ್ಪ ನಾಚಿಕೆ, ಒಂಚೂರು ಸಂಕೋಚ, ಉತ್ತಮ ನಡತೆ ಮತ್ತು ಗೌರವಕ್ಕೆ ಬಹಳ ಮಹತ್ವವನ್ನ ನೀಡ್ತಾ ಇದ್ರು. ಸಾಧ್ಯವಾದಷ್ಟು ಹಳ್ಳಿಗಳು ಸ್ವಚ್ಛವಾಗಿಯೇ ಇರ್ತಾ ಇತ್ತು ಅಂದಿನ ಜನರ ಮನಸ್ಸಿನಂತೆ. ಸಾವಿರದ ಒಂಬೈನೂರ ಎಂಬತ್ತೊಂದರ ಹೊತ್ತಿಗೆ ನಮ್ಮ ದೇಶದಲ್ಲಿ ಕೇವಲ ನಲವತ್ತೊಂದು ಪರ್ಸೆಂಟ್ ಜನರಿಗೆ ಮಾತ್ರ ಓದಲು ಬರೆಯಲು ಗೊತ್ತಿತ್ತು. ಶಾಲೆಗಳಲ್ಲಿ ಮಾಸ್ಟರ್ ಹೇಳಿದ್ದನ್ನ ಓದುವುದನ್ನ ಬಿಟ್ಟು ಬೇರೆ ದಾರಿನೇ ಇರಲಿಲ್ಲ. ಗ್ರಂಥಾಲಯ, ಅದರಲ್ಲಿರುವ ಪುಸ್ತಕಗಳು, ಇಂತಹ ವ್ಯವಸ್ಥೆಗಳು ಚಿಕ್ಕ ಹಳ್ಳಿಯಲ್ಲಿ ಇರಲೇ ಇಲ್ಲ. ಒಬ್ಬರೇ ಶಿಕ್ಷಕರಿರುವ ಶಾಲೆಗಳೇ ಹೆಚ್ಚು. ಅದರಲ್ಲೂ ಚಾವಣಿ ಇಲ್ಲದ ಶಾಲೆಗಳ ಬಗ್ಗೆ ಹೇಳಬೇಕಾಗಿಲ್ಲ. ಮಳೆಗಾಲದಲ್ಲಿ ರಜೆ ಇರ್ತಾ ಇರ್ಲಿಲ್ಲ. ಇಂಗ್ಲಿಷ್ ಕಲಿಸುತ್ತಿದ್ದೇವೆ ಅಂತ ಗೋಡೆಗಳ ಮೇಲೆ ಜಾಹೀರಾತನ್ನ ಬರಿತಾ ಇದ್ರು. ಈಗ ಸ್ವಿಗ್ಗಿ, ಝೊಮ್ಯಾಟೊ ಅಂತಹ ಆಹಾರವನ್ನ ತಂದು ಕೊಡುವಂತೆ ಆ ಸಮಯದಲ್ಲಿ ಮನೆ ಮನೆಗೆ ತಿರುಗಿ ಹಾಲು ಹಾಕ್ತಾ ಇದ್ರು. ಎಮ್ಮೆಗಳನ್ನ ಮನೆಗೆ ತಂದು ಅಲ್ಲೇ ಹಾಲು ಕರಿತಾ ಇದ್ರು. ತಲೆ ಮೇಲೆ ಬುಟ್ಟಿಯಲ್ಲಿ ತರಕಾರಿ ಇಟ್ಕೊಂಡು ಮಾರ್ತಾ ಇದ್ರು. ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಹಣಕ್ಕೆ ಬದಲಾಗಿ ಒಂದು ಸಣ್ಣ ಅಳತೆಯ ಅಕ್ಕಿಗೆ ಕೊಡ್ತಾ ಇದ್ರು. ಪಟ್ಟಣಗಳಲ್ಲಿ ಅಂಬಾಸೆಡರ್ ಕಾರ್ ಮತ್ತೆ ಪದ್ಮಿನಿ ಕಾರ್ಗಳು ಓಡಾಡ್ತಾ ಇದ್ವು. ಅಂತಹ ಕಾರ್ ಇರುವುದು ದೊಡ್ಡ ಗೌರವ ಎಂದು ಪರಿಗಣಿಸಲಾಗ್ತಾ ಇತ್ತು. ಈಗಿನ ದೊಡ್ಡ ಬ್ರ್ಯಾಂಡ್ನ ತಂಪು ಪಾನೀಯಗಳಿಗಿಂತ ಆಗಿನ ಗೋಲಿ ಸೋಡಾಕ್ಕೆ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ಮರದ ಗಾಡಿಯಲ್ಲಿ ಮಾರ್ತಾ ಇದ್ದ ಕಲ್ಲುಪ್ಪನ್ನ ಖರೀದಿಸಿ ಮನೆಯಲ್ಲಿ ಇಟ್ಕೊಳ್ತಾ ಇದ್ರು. ನೀರಿಲ್ಲದ ಕಡೆ ಕೈ ಪಂಪನ್ನ ಬಳಸ್ತಾ ಇದ್ರು. ದೇಶ ವಿದೇಶಗಳ ಸುದ್ದಿ ಅಷ್ಟಾಗಿ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ವಿ. ಹಾಗಾದ್ರೆ ವಿಷಯಗಳು ಹೇಗೆ ತಿಳಿತಾ ಇದ್ವು? ದಿನಪತ್ರಿಕೆಗಳ ಮತ್ತೆ ರೇಡಿಯೋಗಳ ಮೂಲಕ ಮಾತ್ರ. ಹೀಗೆ ನ್ಯೂಸ್ ಪೇಪರ್ ಬರದ ಊರುಗಳು ಕೂಡ ಇದ್ವು. ಆದ್ರೆ ರೇಡಿಯೋ ಸುದ್ದಿ ಕೇಳದೆ ಯಾರು ಸಹ ಕೆಲಸಕ್ಕೆ ಹೋಗ್ತಾ ಇರ್ಲಿಲ್ಲ. ಹಳ್ಳಿಯ ಕುಟುಂಬಗಳಲ್ಲಿ ಎಲ್ಲರೂ ಯಾವ್ದಾದ್ರೂ ಒಂದು ಕೆಲಸ ಮಾಡ್ತಾ ಇದ್ರು. ಮನೆಯಲ್ಲಿರುವ ಮಹಿಳೆಯರು ಕೂಡ ಹೊಲಿಗೆ, ಹೆಣಿಗೆ ಮುಂತಾದ ಕೆಲಸಗಳನ್ನ ಮಾಡ್ತಾ ಇದ್ರು. ಚಪ್ಪಲಿ ಹೊಲಿಯೋರು, ಗಾಡಿ ತಳ್ಳೋರು, ಹೊಲ ಉಳುಮೆ ಮಾಡೋರು, ನೀರು ಹೊತ್ತು ತರೋರು ಎಲ್ಲರೂ ನಾಚಿಕೆ ಪಡ್ತಾ ಇರ್ಲಿಲ್ಲ. ಸ್ಥಾನಮಾನಗಳಲ್ಲಿ ಮತ್ತು ಆದಾಯಗಳಲ್ಲಿ ವ್ಯತ್ಯಾಸ ಇದ್ರೂ ಮಾಡುವ ಕೆಲಸದ ಬಗ್ಗೆ ಕೀಳು ದೃಷ್ಟಿ ಇರ್ಲಿಲ್ಲ. ಇನ್ನು ರಾಜಕೀಯದ ಬಗ್ಗೆ ಹೇಳಬೇಕಂದ್ರೆ ಚುನಾವಣಾ ಸಮಯದಲ್ಲಿ ದೊಡ್ಡ ಸಂಭ್ರಮವಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ತುರ್ತು ಪರಿಸ್ಥಿತಿಯಿಂದ ಇಂದಿರಾ ಗಾಂಧಿ ಅಧಿಕಾರ ಕಳೆದುಕೊಂಡಿದ್ದು, ಕಾಂಗ್ರೆಸ್ ಅಲ್ಲದ ಸರ್ಕಾರದಲ್ಲಿ ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿದ್ದು ಜನರಲ್ಲಿ ರಾಜಕೀಯದ ಬಗ್ಗೆ ಒಂದು ಹೊಸ ಯೋಚನೆ ಹುಟ್ಟುಹಾಕಿತ್ತು. ಆದ್ರೆ ಪಕ್ಷಗಳಲ್ಲಿ ಗಲಾಟೆ ಸಾಮಾನ್ಯವಲ್ಲವೇ? ಜನರು ಬಯಸಿದ ಸ್ಥಿರ ಸರ್ಕಾರವನ್ನ ರಚಿಸಲು ನಾಗರಿಕರು ಬದ್ಧವಾಗಿರ್ಲಿಲ್ಲ. ಅದರ ಪರಿಣಾಮವಾಗಿ ಬೆಲೆ ಏರಿಕೆ ಆಗ್ತಾ ಇತ್ತು. ಸಾಮಾನ್ಯ ಉಪ್ಪು, ಬೆಳೆ, ತರಕಾರಿಗಳು ತುಂಬಾ ದುಬಾರಿ ಆದವು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಕೇವಲ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಮಾತ್ರ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರ ಹೊತ್ತಿಗೆ ಅದು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಒಂದು ಕೆಜಿ ಬೆಳ್ಳಿ ಬೆಲೆ ಅಂದು ತುಂಬಾ ಕಡಿಮೆ ಇತ್ತು. ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಂಟು ರೂಪಾಯಿ. ಬಹಳ ದೂರ ಹೋಗ್ಬೇಕಿದ್ರೆ ಹೊರತು ಜನರು ಸರ್ಕಾರಿ ಬಸ್ಸುಗಳನ್ನ ಆರಿಸಿಕೊಳ್ತಾ ಇದ್ರು. ಹತ್ತಿರದ ದೂರಕ್ಕೆ ಸೈಕಲ್ಗಳನ್ನ ಬಳಸ್ತಾ ಇದ್ರು. ಇನ್ನು ನಡ್ಕೊಂಡು ಹೋಗ್ಬಹುದಾದ ದೂರಗಳಿಗೆ ನಡ್ಕೊಂಡೇ ಹೋಗ್ತಾ ಇದ್ರು. ಹಾಗಾಗಿ ದಿನಕ್ಕೆ ಎರಡು ಸಾವಿರ ರೂಪಾಯಿ ಪೆಟ್ರೋಲ್ ಮಾರಾಟವಾಗಿದ್ರೆ ಆಗಿನ ಬಂಕ್ಗಳಲ್ಲಿ ದೊಡ್ಡ ವಿಷಯವಾಗಿತ್ತು. ರಾಜಕೀಯವನ್ನ ಬಿಟ್ಟು ನೋಡಿದ್ರೆ ದಿನನಿತ್ಯದ ಆಹಾರದ ಬೆಲೆಗಳು ಈಗಿನ ಬೆಲೆಗಿಂತ ತುಂಬಾ ಕಡಿಮೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಒಂದು ಲೀಟರ್ ಹಾಲು ಎಂಟು ರೂಪಾಯಿ, ಒಂದು ಕೆಜಿ ಅಕ್ಕಿ ಬೆಲೆ ಒಂದ್ ರೂಪಾಯಿ, ಒಂದು ಕೆಜಿ ಹಸಿರು ಬೆಳೆ ಎರಡು ರೂಪಾಯಿ, ಒಂದು ಕ್ವಿಂಟಾಲ್ ಗೋಧಿ ನೂರ ನಲವತ್ತೆರಡು ರೂಪಾಯಿ, ಒಂದು ಕೆಜಿ ಸಕ್ಕರೆ ಐದು ರೂಪಾಯಿ. ಈ ಬೆಲೆಗಳು ಈಗ ಕಡಿಮೆ ಅನ್ನಿಸ್ಬೋದು, ಆದ್ರೆ ಆಗ ಅದು ತುಂಬಾ ಜಾಸ್ತಿ. ಕೆಲವೊಬ್ಬರಿಗೆ ಅವುಗಳನ್ನು ಸಹ ಖರೀದಿ ಮಾಡಲು ತುಂಬಾ ದುಬಾರಿ ಅನ್ನಿಸ್ತಾ ಇತ್ತು. ದಿನಕ್ಕೆ ಎರಡು ಹೊತ್ತು ಊಟ ಮಾಡಲಾಗದವರು ಅನೇಕರು ಇದ್ರು. ದಿನಕ್ಕೆ ಸರಾಸರಿ ನೂರು ಅಥವಾ ಇನ್ನೂರು ರೂಪಾಯಿ ಸಂಪಾದಿಸುವವರು ಸಾಮಾನ್ಯ ಕುಟುಂಬ. ಅದೇ ದುಡ್ಡಲ್ಲೇ ಅವರ ಜೀವನ ನಡೆಸ್ತಾ ಇದ್ರು. ಇನ್ನು ಸಿನಿಮಾಗಳಂತಹ ಮನೋರಂಜನಾ ಕ್ಷೇತ್ರದಲ್ಲಿ ಈಗಿನ ಟ್ರೆಂಡ್ಗಳು ಹೇಗಿದೆ ಅಂತ ನಿಮ್ಗೆ ಗೊತ್ತು. ಹೆಚ್ಚು ಮೇಕಪ್, ಹೆಚ್ಚು ಬಟ್ಟೆ, ಹೆಚ್ಚು ಒಡವೆ, ವಿದೇಶಿ ಜಾಗಗಳು, ಅತಿ ಹೆಚ್ಚು ಖರ್ಚುಗಳು, ಅದಕ್ಕೆ ತಕ್ಕಂತೆ ಟಿಕೆಟ್ ಬೆಲೆಗಳು ಕೂಡ. ಇವೆಲ್ಲ ನಮಗೆ ಗೊತ್ತಿರುವ ವಿಚಾರಗಳು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿಯೂ ಮೇಕಪ್ ಇತ್ತು, ಆದ್ರೆ ಅಷ್ಟೊಂದು ಹೆಚ್ಚಿರ್ಲಿಲ್ಲ. ಕಡಿಮೆ ಮೇಕಪ್ ಮಾಡ್ಕೊಂಡ್ರು ಆಕರ್ಷಕವಾಗಿ ಕಾಣ್ತಾ ಇದ್ರು. ಆ ಕಾಲದ ಸಿನಿಮಾ ಕಾರ್ಯಕ್ರಮಗಳು ಅಷ್ಟೇ ಸರಳವಾಗಿತ್ತು. ನಾವು ಒಂದು ವಿಷಯವನ್ನ ಖಂಡಿತ ನೆನಪಿಸಿಕೊಳ್ಳಲೇಬೇಕು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಭಾರತವು ಕೆಳಗಿನ ವಿಶ್ವರಾಷ್ಟ್ರಗಳ ಮಟ್ಟದಿಂದ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳ ಮಟ್ಟಕ್ಕೆ ಬಂದಿರುವುದು ತುಂಬಾನೇ ಶ್ಲಾಘನೀಯ. ಇಂದು ವಿಶ್ವಗುರು ಸ್ಥಾನದಲ್ಲಿ ತಲುಪುವ ಹಾದಿ ಇದೇ ರೀತಿ ಸಾಗ್ಲಿ. ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತು ಮತ್ತೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಜನಿಸಿದವರಿಗೆ ಅಂದಿನ ಭಾರತ ಮತ್ತು ಇಂದಿನ ಭಾರತದಲ್ಲಿ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ವೈಜ್ಞಾನಿಕವಾಗಿ ಆದ ಬದಲಾವಣೆಗಳು ಮತ್ತೆ ಅವುಗಳ ಫಲಿತಾಂಶಗಳನ್ನ ಸಾಮಾಜಿಕವಾಗಿ ನೋಡಬಹುದು. ಹೀಗೆ ಮುಂದೆ ಹೋಗ್ತಾ ಇದ್ರೂ ನಮ್ಮ ದೇಶದಲ್ಲಿರುವ ಸಮಸ್ಯೆಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಇನ್ನಷ್ಟು ವಿಡಿಯೋಗಳನ್ನ ನೋಡೋದಕ್ಕೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.